ನಿಲ್ಸಲೇ ನಿಲ್ಸಲ್ಲ. ಯಾರಲ್ಲ ಹೇಳಿದ್ ನಿನ್ಗೆ ಹೊಲಗೆ ಏಕೆ? ಹಾಂ, ಯಾರು ಹೇಳಿದ್ ನಿನಗೆ? ಇಲ್ಲಿ ಯಾಕೆ ಬಂದು ಹೊಲಗೇಯ್ತಾ ಇದೆಯಾ? ನಾನೇನು ಹೇಳಿದ್ದೆ ನಿನಗೆ ಬಂದು ಹೊಲಗೇಯಿ ಅಂತ?
ಯಾಕಲೇ ಯಾಕೋ? ಈ ಹೊಲದ ಓನರೇನೆ ಆ ಸವಿತಕ್ಕನೇ ನನಗೆ ಹೇಳೈತೆ, ಹೊಲನ ಅದನ್ನ ಗೇಯ್ಕೆಂಬರಪ್ಪ ಅದು ನೋಟುನು ಅಂತ ಹೇಳಿ ಹೇಳೈತೆ. ಅಕ್ಕ ಬಂದು ಎದ್ದಾಗ ಹೇಳತ್ತು. ಅದಕ್ಕೆ ಕಣಲೇ ಬಂದಿರೋದು. ಏನೋ ಏನತ್ತವನ ಅಂತ ಮಾತಾಡ್, ಸರಿಯಾ ಮಾತಾಡಲೇ.
ಹ್ಞೂ, ಮತ್ತೆ ನಾನು ಹೇಳಿಲ್ಲ ಅಂದ್ರೆ ಬಂದು ನೀನು ಹೆಂಗಲ್ಲ ಹೊಲಗಿದೆ ನಮ್ದು ಹೊಲನ? ನಾನು ಹೇಳಿದ್ನಿ, ಯಾರನ್ನ ಬಂದು ಇಲ್ಲಿ ಹೊಲಗೇಯಪ್ಪ ನೀನು ಅಂತ ನಾನೇನು ಹೇಳಿದ್ರೆ ನೀನು ಬಂದು ಇಲ್ಲಿ ಮಾಡಬೇಕು. ಎಲ್ಲ ಬಾಯಿ ಮುಚ್ಕೊಂಡು ಸುಮ್ಮನಿರ್ಬೇಕು. ಏನು ಏನು ಅವತಾರ ಆಡ್ತೀಯನಲ್ಲ? ಹಾಂ, ನಂತಾಗ ಅವತಾರ ಆಡಕ್ಕೆ ಬರ್ತೀಯ? ಎಲೇ, ನಿಮ್ದೇ ಇದೆಲ್ಲ ಪಿತೂರಿ ಎಂಬುದು ಗೊತ್ತೈತೆ.
ಅಡಿ ಫೋನ್ ಮಾಡಿ ನಮ್ಮ ಅಕ್ಕಗೆ ಇವಾಗ ಬತ್ತೈತೆ, ಬಂದು ಮಾತಾಡ್ತೈತೆ. ಓಹೋ, ಹೇಳ್ದಲೆ ಯಾರೂ ಬರಲ್ಲ, ಹೇಳಿರೋದಕ್ಕೆ ಬಂದು ನಾವು ಗೇಯ್ತಿರೋದು.
ಹೇಯ್ ನಿಲ್ಸಲೆ, ನಡಿಯಲ್ಲ ಆಚೆ. ಟ್ಯಾಕ್ಟರ್ ತಣ್ಣ ನಮ್ಮ ಹೊಲ ಬಿಟ್ಟು ನಮ್ಮ ಹೊಲ್ತಕ್ಕೆ ನಾನು ಕಾಲಿಕ್ಕಿದ್ರೆ ಅಂದ್ರೆ ನೋಡು ನೀವು. ನೀನು ನಿಮ್ಮಪ್ಪ ನಮ್ಮ ಹೊಲ್ದೊಳಗೆ ಕಾಲಿಕ್ಬೇಡ್ರಿ.
ಸುಮ್ನಿರು ಸುಮ್ನಿರು ಸಾಕು. ಅಯ್ಯ, ಏನು ಹೊಲ ಸಿಕ್ಕೈತೆ 7 ಎಕರೆ ಅಂತ ಮೆರಿಬೇಡ್ರಿ ಜಾಸ್ತಿನ. ಓ, ನಾನು ಈ ಹೊಲದ ಓನರು ಸವಿತಕ್ಕ ಹೇಳಿರೋದ್ಕೇನೆ ಬಂದು ಹೊಲ ಗೇಯ್ಮೆ ಮಾಡ್ತಾ ಇರೋದು.
ಯಾವಳ ಓನರು? ಯಾವಳ ಕರ್ಕೊಬರಾಗಲೇ ಅವಳು ಯಾವಳ ಅಂತ ಕರ್ಕೊಂಬಂದು ಇಲ್ಲಿ ನಿಲ್ಲಿಸ್ಕೊಂಡು ನೀನು ಹೊರಗೆ ನೀ ಅವರೆಲ್ಲ ಇರ್ತಾರೆ, ನಿನ್ಗೆ ಹೇಳಿ ಹೇಳಾರೆ ಅಂತೇಳಿ ನೀನು ಗೇಯಕ್ಕೆ ಹೋದ್ರೆ ನಾವು ಬಿಡ್ತೀವಿ? ಹೋಗಲೇ ಕರ್ಕೊಂಬ ಅವಳು ಯಾವಳು ಓನರು. ನಾವು ಯಾರಿಗೂ ಬಿಡಲ್ಲ. ನಾನು ಓನರ್ ಇಲ್ಲಿ ಇರ್ಬೇಕಾದ್ರೆ ಯಾವಳಿಗೂ ಬಿಡಲ್ಲ. ನಾನು ನಮ್ಮ ಹುಡುಗ ಈ ಹೊಲದ ಓನರು. ಅದೇ ಹಂಗಲ್ಲ ಯಾವಳ ಬಂದ್ಲಲ್ಲ ಇಲ್ಲಿ?
ಅಲ್ಲ, ನಿಮ್ಮ ಮಗಳು ನೇನೆ ಹಿಂಗಂದ್ರೆ ಇವಾಗ ಎಲ್ಲನ ಹೆಣ್ಮಕ್ಳಿಗೆಲ್ಲನ ಪಾಲೈತೆ, ಹೆಣ್ಮಕ್ಳಿಗೂ ಆಸ್ತಿಗೆ ಇವಾಗ ಭಾಗ ಐತೆ. ನೀವು ಹಿಂಗೆ ಮಾತಾಡಬಾರ್ದು. ಆ ಅಕ್ಕಗೂ ಇದ್ರಾಗೆ ಅಧಿಕಾರ ಇರೋದ್ಕೇನೆ ಸವಿತಕ್ಕನ್ಗೆ ಬಂದು ನಾನು ಇದ್ರ ಈಗ ಏನಾನ ನಾವು ಬೆಳೆ ಬೆಳೆಯೋಣ ಅಂತ ಹೊಲ ಗೇಸ್ತಾ ಇರೋದು. ನೀವು ಹಿಂಗೆ ಮಾತಾಡಬಾರ್ದು. ಏನು ಬೇರೆ ರಮ್ಮಂಗೆ ಮಾತಾಡ್ತಾ ಇದ್ದೀರಲ್ಲ.
ಮುಚ್ಕೊಂಡಿರಲ್ಲೇ, ನಿನ್ಗೇನೋ ಬೇಕು? ಆ ಹೆಣ್ಮಕ್ಳು ಹೆಣ್ಮಕ್ಳಾಗಿರ್ಬೇಕು. ಹಿಂಗೆ ಎಷ್ಟನ ಕಂಡಾರ್ ಮಾತು ಕೇಳ್ಕೊಂಡು ನಮ್ಮ ಮೇಲೆ ಕೇಣಿ ಮಾಡಿದೆ. ಏನೋ ಒಳ್ಳೆ ಅನುತಂದಿಂದನ ಕೇಳ್ಕೊಂಡು ಕೊಡಪ್ಪ ಮಾಡಪ್ಪ ಅಂತ ಹೇಳಿ ಏನೋ ಕೇಳ್ಕೊಂಡ್ರೆ ಕೊಡ್ಬೋದು. ನಮ್ಮ ಮೇಲೇನೆ ಕೇಡ್ ಬಯಸ್ಕೊಂಡು ಇಲ್ಲದ್ದೆಲ್ಲನ ನಮ್ಮ ಮೇಲೇನೆ ಇಲ್ಲದ್ದೆಲ್ಲ ಮಾತಾಡ್ಕೊಂಡು ಓಡಾಡಿದ್ರೆ ಯಾರು ಕೊಡ್ತಾರೆ? ಹೆಣ್ಮಕ್ಳು ಹೆಣ್ಮಕ್ಳಾಗಿರ್ಬೇಕು. ಎಷ್ಟನ ನಮ್ಮ ಮಿತಿ ಮೀರಿರೆ ಯಾರು ಕೊಡಲ್ಲ. ಓ, ಇಂಥ ಅವತಾರಗಳು ಮಾಡಿದ್ರೆ ಯಾರು ಕೊಡಲ್ಲ ಕಣೋ. ತಕಂಬ್ಲೇಳ ಅವಳು ಭಾಗಕ್ಕೆ ಹಾಕಿ ಹೋರಾಡಿ ತಕೊಂಡು ಆಮೇಲೆ ಮಾಡ್ಬೇಕು ಅವಳು. ಅಲ್ಲೇವರೆಗೂ ನೀವು ಅವಳು ಹೊಲ ಗೇಯಿಸ್ಕೊಡ್ದು. ಅವಳಿಗೇನು ಅಧಿಕಾರ ಐತಿ ಇಲ್ಲಿ ಗೇಸ್ಕೆ ಮಾಡಕ್ಕೆ? ಅವಳ್ದು ಏನೈತೆ, ಅವಳ ಹೆಸ್ರಿಗೆ ಬಂದ್ಮೇಲೆ ಅವಳ್ದೇನು ಇವಾಗೆಲ್ಲ ಜಂಟಿ ಐತೆ, ಜಂಟಿ ಇರೋದ್ನ ಬಿಡ್ಬೇಕು ಅವಳು. ಈಗೆಲ್ಲ ಹೆಸ್ರಿಗೆ ಆದ್ಮೇಲೆ ಅವಳು ಮಾಡ್ಬೇಕು. ಅವಳ ಹೆಸ್ರಿಗೆ ಆತ, ಅವಳ ಹೆಸ್ರಿಗೆ ಪಾಣಿ ಬಂತ, ತಗೊಂಬಂದಿಗಳಮ್ಮ ನನ್ನ ಹೆಸ್ರಿಗೆ ಪಾಣಿ ಬಂದೈತೆ, ನಾನು ಗೇಸ್ಕೆಂಬ್ತೀನಂತ ಅವಳು ಗೇಸ್ಕೆಬೋದು, ಅವಳು ಏನಾನ ಮಾಡ್ಕೋಬೋದು. ಹಾಕ್ಲಳು ಕೋರ್ಟ್ಗೆ ಹಾಕ್ಲಳು. ಹಾಂ, ಕೋರ್ಟ್ ಕೊಡಾಡಿ ಹಾಕಿ ತಕೊಂಬ್ಲಳು. ಆ ಇವಾಗ ಸಿಕ್ಕಿರೆ ಯಾರಿಗೆ ಆಗಲಿ ದಿಮಾಕ್ ಬರುತ್ತೆ. ಅದು ಹೋರಾಡ್ಬೇಕು. ಹೋರಾಡಿ ಓಡಾಡ್ಕೊಂಡು ಎಲ್ಲ ಮಾಡ್ಕೊಂಡು ತಗೊಂಡ್ರೇನೆ ಗೊತ್ತಾಗೋದು. ಹೋಗು ಹೋಗವು ಕರ್ಕೊಬರೋ ಓನರ್ನ. ಪಾಪ ಶಂಕರು, ನೀನು ಹೋಗಿ ಹೊಲ ಎಲ್ಲ ಗೇಯ್ಕೊಂಬ.
ಹೋಗು, ಅದು ಯಾರು ತಡಿತಾರೆ ತಡೀಲಿ. ಇಲ್ಲಿ ನಮ್ಮ ಅಪ್ಪ ಇಂದಿದ್ದು ಏನು ನಿಮ್ಮ ಅಪ್ಪನ ಮನೆಯಿಂದ ನೀನು ತಂದಿರಲಿಲ್ಲ, ಇದು ನಮ್ಮ ಅಪ್ಪ ಇಂದ ಅಲ್ಲ. ನಮ್ಮ ಅಪ್ಪ ಇಂದ ಹೊಲ ಆಗಿರೋದಕ್ಕೆ ನನ್ನ ಮಗಳು ಒಂದು ಮಗಳಾಗಿರೋದು ನಾನು, ನನಗೂ ಅಧಿಕಾರ ಐತೆ, ಹೆಣ್ಮಕ್ಳಿಗೂ ಎಲ್ಲದ್ರಾಗೂ ಭಾಗ ಐತೆ.
ಅದೇನು ಮಾತಾಡ್ ಬಗೆಹರಿಸ್ಕೊಳಮ್ಮ ನೀನು. ಅವ್ರೇನು ಹಂಗೆ ಹೊಲ ಗೇಯ್ಬೇಡ ಅಂತೇಳಿ ಬಂದು ಆಫ್ ಮಾಡಿಬಿಡ್ತಾರೆ ಗಾಡಿನ. ಅವನು ಗೇಯ್ ಕುಡ್ದು ಅಂತೇಳಿ ಹೆಂಗೆ ಆಡ್ತಾನೆ ಹಂಗೆ, ಕಲ್ ಕಲ್ಲೇ ತಗೊಂಡು ಎಸ್ಯಕ್ಕೆ ಬರ್ತಾನೆ.
ಸುಮ್ಮನೆ ಶಂಕರು, ನಾನು ಮಾತಾಡ್ತೀನಿ ಸುಮ್ಮನಿರು. ಇವನಿಗೆ ತಿಳಿತೈತೆ ತಿಳಿಯಲ್ವ? ತಿಳಿಯನಾಗಿದ್ರೆ ನೀನು ಹಿಂಗೆ ಮಾಡ್ತಿರ್ಲಿಲ್ಲ ಕಣೋ. ಅಲ್ಲ, ನಾವು ಇವಾಗ ಬೆಂಗಳೂರಿಂದ ಬಂದಿದ್ದೀವಿ, ನಾವು ಏನಾರ ಮಾಡ್ಕೊಂಡು ತಿನ್ಬೇಕು ಅಂತಲೇ, ನಾನು ಏನಾನ ಹೂವಿನ ಗಿಡ ಏನಾನ ಹಾಕ್ಬೇಕು ಅಂತಲೇ ನಾನು ಎಲ್ಲನ ಗೇಯಿಸ್ತಿರೋದು. ಸುಮ್ಮನೆ ಹಾಳಾಗುತ್ತೆ. ಇಬ್ರು 3.5 ಎಕರೆ 3.5 ಎಕರೆ ಮಾಡ್ಕೊಂಬನ, ಅರ್ಧ ಭಾಗ ಬರಲಿ. ಏನು ನೀನು ಒಬ್ಬನೇ ಮಗ ಅದಕ್ಕೆ ಏನೆಲ್ಲ ನಿನಗೆ ಬಿಟ್ಬಿಡ್ಬೇಕು ಅಂಬೋದೇನಿಲ್ಲ. ಹೆಣ್ಮಗಳಾಗಿ ನನಗೂ ಭಾಗ ಐತೆ. ಈಗ ನಾನು ನನ್ನ ಗಂಡ ಬಂದಿದ್ದೀವಿ, ಇಲ್ಲೇ ಏನಾನ ಕೆಲಸ ಮಾಡ್ತೀವಿ, ಅದಕ್ಕಾಗಿ ಹೇಳೋದು ಅರ್ಥ ಮಾಡ್ಕೆ. ನಾನು ನಮ್ಮ ಅಪ್ಪ ಜಮೀನ ಮಾಡ್ಕೊಂಡು ತಿಂತಿರೋದು.
ಮಗ ನಿನ್ನ ಅಸಿಕೆ ಹೋಗಿ ಕೋರ್ಟ್ಗೆ ಹಾಕಿ ತಗೋವಾಗಿಲ್ಲ ಅಸಿಕೆ. ಓ, ಅವ್ರ ಮಾತು ಕೇಳ್ಕೊಂಡು ಕುಣಿತಾ ಇದೀಯ. ಅಕ್ಕ ಅಕ್ಕ ಅಂತ ನಾನು ಮರ್ಯಾದೆ ಕೊಟ್ಟಂಗಿಲ್ಲ, ನೀನು ಮ್ಯಾಕ್ ಹೋಗ್ತಾ ಇದೀಯ? ಏಯ್ ನಡಿ ಅಸಿಕೆ, ನಮ್ಮ ನಮ್ಮ ಅಲ್ತ ಕಾಲಿಗೆ ಬೇಡ ನೀನು. ಏನೋ ಒಳ್ಳೆ ಅನುತಂದಿಂದ ನಾನು ಕೇಳಿ ಮಾಡಿ ಇಸ್ಕೋಬೇಕು. ಹೋಗಿ ಕೋರ್ಟ್ಗೆ ಹಾಕಿ ತಕ ಹೋಗು, ಕೋರ್ಟ್ಗೆ ಹಾಕಿ ಆಮೇಲೆ ತಕ ನೀನು.
ನಮ್ಮ ಅಪ್ಪನ ಮನೆಯಿಂದ ಯಾಕೆ ತಕೊಂಬರೋಣ? ನನ್ನ ಗಂಡಂದು ಆಸ್ತಿ ಐತೆ, ನಾನು ಬಂದಿದ್ದೀನಿ, ನಾನು ಕೇಳ್ತೀನಿ. ಇಲ್ಲೋಡ, ನಿನ್ಗೆ ಇನ್ನೂ ಇದ್ರಾಗ ಅಧಿಕಾರ ಇಲ್ಲ. ಹೋಗಿ ನಿಂದು ಏನೈತೆ ನಿನ್ನ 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 ಮಾಡ್ಕೊಂಡ್ಮೇಲೆ ನೀನು ಮಾಡ್ಕೆ, ನಾವು ಬೇಡ ಅಂಬಲ್ಲ. ಹೋಗಿ ಹಾಕೋ ಕೋರ್ಟಿಗೆ 3.5 ಎಕರೆ ಅಲ್ಲ 4.5 ಎಕರೆ ತಕ, ಇಲ್ಲಂದ್ರೆ ಓಟು ತಕ. ಓಟು ಬಂದರೆ ಕೈ ಬಿಟ್ಟು ಸುಮ್ಮನಾಗ್ತಾನೆ ಅವ್ನು ತಿರಾನ ಕುಲಿನ ನಾಲಿನ ಮಾಡ್ಕೊಂಡು ತಿಂತಾರೆ. ಓಟು ಬಂದ್ರೆ ಓಟುನು ತಕ. ಹಾಂ, ಕೋರ್ಟ್ಗೆ ಹಾಕ್ ತಕ ನೀನು. ಕೋರ್ಟ್ಗೆ ಹಾಕಿ ಅದೇನು ನಿನ್ನ ಹೆಸ್ರಿನ ಬರುತ್ತೆ ಅದನ್ನು ನೀನು ಮಾಡ್ಕೊಂಡು ತಿನ್ನು, ನಾ ಬೇಡ ಅಂಬಲ್ಲ. ಹೋಗು ಕೋರ್ಟ್ಗೆ ಹಾಕೋಗಿ ಹೋಗು. ಹಾಕ್ತೀನ ಇಲ್ವಾ ನೋಡು. ಏನು ಹಾಕೋದು ಗೊತ್ತಿಲ್ಲ ಅಂತ ತಿಳ್ಕೊಂಡಿದ್ದೀರಿ ಕೋರ್ಟ್ಗೆ ಹಾಕೋದ? ಅಲ್ಲ, ಇವಾಗ ನಾನು ಹಂಗಾದ್ರೆ ನೀವು ಮಾಡಬೇಡ್ರಿ, ನಿಮಗೂ ಮಾಡೋ ಅಧಿಕಾರ ಇಲ್ಲ. ನಾನು ಮಾಡೋದು ಬೇಡ, ನೀವು ಮಾಡೋದು ಬೇಡ. ಮಾಡೋರೆ ಇಬ್ಬರು ಮಾಡೋಣ, ಸುಮ್ಮನಿರೋಣ ಅಷ್ಟೇನೆ. ನಾನು ಒಳ್ಳೆ ಮಾತನ್ನ ಹೇಳ್ತೀನಿ. ನನ್ನ ತಗನ ಆಟ ಆಡಕ್ಕೆ ಬಂದ್ರೆ ನಾನು ಇದ್ದಿದ್ದಂಗೆ ಹೇಳ್ಬಿಡ್ತೀನಿ. ಓ, ನೀವೇನೇನು ಆಟ ಆಡ್ತೀರಿ ಇಲ್ಲಿ?
ಏನು ಕಾಣಲೇ ಇಲ್ಲ ಆಟ ಆಡಕ್ಕೆ ಬಂದಿರೋದು. ಓಹೋ, ಅವ್ರ ಮಾತು ಕೇಳ್ಕೊಂಡು ಬೆಂಗ್ಳೂರು ಬಿಟ್ಟು ಬಂದು ಸೇರ್ಕೊಂಡು ನನ್ನ ಹೆಂಡ್ತಿ ಮೇಲೂ ನನ್ನ ಮೇಲೂ ಇಲ್ಲದೆಲ್ಲ ಜೋರು ಮಾಡ್ಕೊಂಡು ಏನು ಸ್ವಂತ ತಮ್ಮ ಅಂಬೋದೊಂದಿಟು ಪ್ರೀತಿ ಇಲ್ಲ ಏನಿಲ್ಲ. ಯಾವನ ಮೇಲೆ ಅವನ ಮೇಲೆ ಐತಿ, ಅವನ ಮೇಲೆ ಇರೋ ಒಟ್ಟು ನನ್ನ ಮೇಲೆ ಐತೇನೆ ನಿನಗೆ ತಮ್ಮ ಅಂತ? ಹಾಂ, ತಮ್ಮ ಅಂತ ನೀನು ಎಂದ ನನ್ನ ಪ್ರೀತಿಯಿಂದ ಕಂಡಿದ್ರೆ ನನಗೆ ಇವತ್ತು ಅಕ್ಕ ಎಂಬುದು ಆಶೆ ಇರೋದು. ನೀನು ನ್ಯಾವೆದಳಾಗಿದ್ರೆ ನನಗೆ ಯಾಕೆ ಹಿಂಗಾಗೋದು?
ಏಯ್, ಹಂಗೆಲ್ಲ ಮಾತಾಡಬೇಡ ನೋಡು. ನೀನು ಏನು ಮಾತಾಡ್ತೀಯ? ಸರಿಯಾ ಮಾತಾಡೋದು ಕಲಿ. ಓಹೋ ಹೋ, ಇವತ್ತು ನನ್ನ ಸ್ವಂತ ತಮ್ಗಿನ ಹೆಚ್ಚಾಗಿ ನೋಡ್ಕೊಂತ ಇದ್ದಾರೆ ಗೊತ್ತೇ ಇವರು. ನಮ್ಮ ದಡಪಾಯ ಆಗಲಿ ನಮ್ಮ ದಡಮಯ ಆಗಲಿ, ನೀವು ಯಾತಕ ಇದ್ದೀರ? ನಿಮ್ಮ ಬುದ್ಧಿ ನನಗೆ ಇಡ್ಸಲ್ಲ. ಅವರು ಎಷ್ಟು ನಮ್ಮ ಕಷ್ಟ ಸುಖಕ್ಕಾಗ್ಯವ್ರೆ. ಅದಕ್ಕೆ ಇವತ್ತು ಯಾಕ ಬಿಡು ಮಂತಾಗಿದ್ದೀನಿ, ಯಾರನ್ನೂ ಕರ್ಸೋದು ಬೇಡ, ನಮ್ಮದೇ ಟ್ಯಾಕ್ಟ್ರಿ ಐತೆ ಹೊಡ್ಕೊಡ್ತೀನಿ ಅಂದ. ಅದಕ್ಕೆ ಸರಿಯಪ್ಪ ಆಯ್ತು ಹೇಳು, ಡೀಸೆಲ್ ಅದು ಹಾಕಿಸ್ತೀನಿ ಅಂತ ಹೇಳಿ ನಾನು ಇವತ್ತು ಕರ್ಕೊಂಬಂದಿದ್ದೀನಿ. ಗೇಕೆಂಬರಪ್ಪ ಅಂತೇಳಿ ಎದ್ದಾಗ ಬಿಟ್ಟು ಹೋದೆ. ಹ್ಞೂ, ಅಲ್ಲೇ ಬಂದು ತಡೆ ಹಿಡ್ದೆ ಇದ್ರ ಗಲಾಟೆ ಮಾಡ್ತೀರಾ. ಇನ್ನು ಸುಬ್ಬ ಮಸ್ತ್ ಅಂತ ಇವತ್ತು ನಾ ಗೇಸನ ಏನಾರು ಮಾಡೋಣ ಅಂತ ನಾವೇ ಇದ್ದೀವಿ ಬಿಡು, ನಾವು ಮಾಡ್ಕೊಂಡು ಉಣ್ತೀವಿ. ಇಲ್ಲ, ಗೇಯ್ ಕೊಡ್ನ ಬೇಡಲ್ಲ ಬೇಡಲ್ಲ. ನೀನು ತಾ ಮಾಡು, ನೀನು ಕೋರ್ಟ್ಗೆ ಹಾಕೊಂಡು ತಕೊಂಡು ನಿನ್ನ ಹೆಸ್ರಿಗೆ ಆದ್ಮೇಲೆ ನೀನು ಅದೇನು ಮಾಡ್ತೀಯ ಮಾಡು, ಸರಿನಿ? ನಾವಂತೂ ಇವಾಗ ಒಪ್ಪಲ್ಲ, ಅದೇನಾಗುತ್ತಾ ಆಗಲಿ. ಅಲ್ಲ, ನಮ್ಗೇನು ಅಧಿಕಾರ ಇಲ್ಲ ನಮ್ಮ ಏನು ಕಂಡರ್ ಮಕ್ಕಳಮ್ಮ ಆಡ್ತಾ ಇದೆಯಾ ನೀನು ನನ್ನ ಮೇಲೆ? ಜೊತೆ ಬಾಯಿಲ್ಲಿ ಸುಮ್ಮನೆ ಏನೇನೋ ಮಾಡ್ಕೊಂಬ್ಲೇಳು. ಇಲ್ಲ ಕಣೆ ರತ್ನಮ್ಮ, ಬಿಡಲ್ಲ. ನೀನು ಮಾಡ್ಕೊಂಡವ್ರು ನನ್ನ ಪಾಲಿಗೆ ಅಯ್ಯ ಅನ್ಸ್ಕೊಂಡು ತಿಂಬಕ್ಕಿವ್ರೆಲ್ಲನ ನಿನ್ನ ಮಾಡ್ಕೊಂಡವ್ರು. ನಾನು ಹಂಗೆ ಅಯ್ಯ ಅನ್ಸಿರ್ಕಣೆ, ನಾನು ಅಯ್ಯ ಅಂದೆ, ಅಯ್ಯ ಅಂಬ್ಲಿಲ್ಲ ಅಂತಲ್ಲ. ಅಲ್ಲ ನೋಡಿ, ಎಷ್ಟು ಈಗಲೇ ಇವಳು ಹಿಂಗಿದ್ ಮಾಡ್ತಾಳಲ್ಲ, ಇವಳಿಗೆ ಯಾಕೆ ಬಿಡಬೇಕು? ನಮಗೇನ ತಾಯಿ ಅಂತ ಮರ್ಯಾದೆ ಕೊಡ್ತಾಳೆ, ತಮ್ಮ ಅಂತ ಏನೋ ಅವಳಿಗೆ ಪ್ರೀತಿ ಐತೆ. ಹಾಂ, ಎಲ್ಲ ಇರಾಳಾಗಿದ್ರೆ ಬಿಡು, ಹೆಣ್ಮಗಳು ನಾವು ಮಾಡ್ಕೊಂಡು ತಿನ್ಲೇಳು ಅಂತಿದ್ವಿ. ನಮ್ಮ ಮೇಲೆ ಅವಳಿಗಿದ್ದಿದ್ರೆ ಅವಳ ಮೇಲೆ ನಮಗೂ ಇರೋದು. ಅವ್ರ ದಡಪ್ಪನ ಮಾತು ಕೇಳಿ ಅನ್ಬಾರದು ಮಾತು ಅಂತಾಳೆ ನಮ್ಮನ್ನು. ಹಾಂ, ಇಂತಾಳಿಗೆ ನಾವ್ಯಾಕೆ ಬಿಡ್ಬೇಕು? ನಾವು ಬಿಡಲ್ಲ ಕಣೆ, ಬಿಡಲ್ಲ, ಬಿಡಲ್ಲ ಅಂದ್ರೆ ಬಿಡಲ್ಲ, ಅದೇನಾಗುತ್ತಾ ಆಗಲಿ.
ಅವಳು ಓತಿ ಕ್ಯಾತ್ನಂತಾಳ, ಓತಿ ಕ್ಯಾತನ ಮಾತು ಕೇಳ್ತಾಳೆ. ಹಾಂ, ಕಪಲಟ್ನಂತಾಳೆ. ಏಯ್, ಹೋಗ್ತಿಲ್ ವಯಸ್ಸಿಗೆ ನಿನ್ನ ಮಾಕ ನೋಡಿದ್ರೆ ಕಾಪಾಡ್ಕೊಡಿ ನಮ್ಗೆ. ನಿನ್ನ ಮಾಕ ನೋಡಿದ್ರೆ ನನ್ಗೆ ಸರ್ ಬರೋಲ್ಲ. ಓ, ಮಕ ನೋಡ್ತಾಳೆ, ಮಕ ದೂರ ಗುಟ್ಕೊಂಡು ನಿನ್ನ ನೋಡಿ ದೂರ ಗುಟ್ಕೊಂಡಲ್ಲಿ ನೋಡೋದೆಲ್ಲ ಅಂತ ಈಗ ಕೆಬಾಡ್ ನೀನು ಹೋಗ್ತಿಲ್ ವಯಸ್ಸಿಗೆ.
ನನ್ನ ಮಗ, ಏಯ್ ನೀನು ಕಾಣೋ ಭೂತಪ್ಪನಂತಾನು, ನೀನು ಕಾಣೋ ತೊಣಿನಂತಾನು. ಓಹೋ, ಏಯ್ ನೀನು ಯಾವ ಸೀಮೆ ತಮ್ಮ, ಹೋಗು ಸಾಕು. ನನಗಿಂತ ತಮ್ಮ ಬಿದ್ದರೆ ಎಲ್ಲ ಮಾಡ್ಕೊಡ್ತಾನೆ. ಯಾಕ ಇವತ್ತೇ ನೀನೇನು ದುಡ್ಡು ಕೊಡ್ದಿದ್ರು ಟೈಪ್ ಕಣ, ಯಾಕ ನಾನೆಲ್ಲನ ಮಾಡ್ಕೊಡ್ತೀನಿ ಅಂತ ಹೇಳಿ ಬಂದಿದ್ದಾನೆ. ನಮ್ಮ ದಡಪ್ಪ ದಡಮ್ಮ ನಿನ್ಗೆ ಏನು ಬೇಕು, ಎಷ್ಟು ದುಡ್ಡು ಬೇಕು ಕೊಡ್ತೀನಿ ಅಂತಾರೆ. ನೀನು ಎಂದಾನ ಆತ ಹೆಣ್ಮಗಳು ಅಂತ ಒಂದು ಸೀರೆ ತಂದು ಉಡ್ಸಿದೀ. ನಮ್ಮ ದಡಮ್ಮ ಸೀರೆ ತಕ್ಕಳಮ್ಮ, ಯಾರೋ ನೈಟರ್ ಬಂದ್ರೆ ನೈಟಿ ತಕ್ಕಳಮ್ಮ, ಲಂಗ ತಕ್ಕ, ಜಾಕೆಟ್ ತಕ್ಕ ಎಂತ ಸೀನ ಕೇಳುತ್ತೆ ನಮ್ಮ ದಡಮ್ಮಯ್ಯ. ನೀನು ಸ್ವಂತ ಮಗಳು ಅಂತೇಳಿ ಯಾವತ್ತೂ ಒಂದು ಸೀರೆ ತಕ್ಕಳಮ್ಮ ಅಂತೇಳಿ ಒಂದು 500 ರೂಪಾಯಿ ದುಡ್ಡು ಕೊಟ್ಟಿಲ್ಲ. ನಿನ್ನ ಕೀಸ್ ನನ್ನ ಮುಂಡೆ ಕೀಸಿ. ಹ್ಞೂ, ಏನು ಹಂಗೇನೆ? ಅಯ್ಯೋ ಅಯ್ಯಪ್ಪ, ಯಾವತ್ತೂ 1 ರೂಪಾಯಿ ನಿನಗೆ ಅದೆಲ್ಲ ಅರ್ಥವಾಗಿದ್ರೆ ತಾನೇ. ಅಲ್ಲ, ನಮ್ಮ ತೋಟದ ದುಡ್ಡೆಲ್ಲ ತಗೊಂಡ್ರು ಕೊಟ್ಟವಳೆ, ಏನು 500 ರೂಪಾಯಿ 1000 ರೂಪಾಯ ಬಿಡು, ಹೆಣ್ಮಕ್ಳನ್ನ ಸೆಣಕಿಕ್ಕೆ ಮನ ಹಿಂಗೆ ನಡಿತೈತೆ, ಏನಾನ ಕೋಟಿಗೆ ಪಟ್ಟಿಗೆ ಹಾಕ್ದಾಗ ಅಂತ ಇದಕ್ಕೋಸ್ಕರ ಏನೋ ತೋಟದ ದುಡ್ಡೆಲ್ಲ ತಾಂತಿ ಅಂತ 500 ಸಾವಿರ ಕಳ್ಕೊಂಡವಳೆ. ನಂತಾಗಿರ್ಬೇಕಲ್ಲ, ನಾವು ಕೂಲಿ ಮಾಡ್ಕೊಂಡು ತಿಂಬರ್ ನಾವೆಲ್ಲ ಕೂಡ ನಮ್ಮ ನಾವು ನಮ್ಮ ನಾವು ಹೊಟ್ಟೆ ನೋಡ್ಕೊಂಡ್ರೆ ಸಾಕಾಗೈತೆ ನಮಗೆಲ್ಲ. ನಾವೇನು ತಡ ಇಲ್ಲ ಭಾಗ ತಕೊಂಡಿದ್ರೆ ಬಿಡಪ್ಪ ಅನ್ಬೋದು. ನಮ್ಮ ನೆನ್ನೆ ಮನೆ ಭಾಗ ಅದು ಓಟುನು ಇವ್ರ ತಕ್ಕ ಪರ್ದಾಡ್ಕೊಂಡು ಭಾಗ ತಕೊಂಡಿರೋದು ನಾವು. ನಾವು ಮಾತ್ರ ಬಿಡಲ್ ಬಿಡು, ಬಿಡಲ್ಲ ಬಿಡಲ್ಲ, ನಿನ್ಗೆ ಬೇಡ, ನೀನು ಬಿಡಲ್ಲ ಅಂದ್ರೆ ಬಿಡಲ್ಲ. ಅಲ್ಲ, ಎಷ್ಟು ಜೋರು ಮಾಡ್ತಾಳೆ ನೋಡಿ, ಹಿಂಗೆ ಜೋರು ಮಾಡಿದ್ರೆ ಬಿಡಲೇಬಾರ್ದು ಅನ್ಸುತ್ತೆ. ಬಿಡಬೇಡ ಕಣ ಸಂತಪ್ಪ, ಹೇಳ್ತೀನಿ. ಅಲ್ಲ, ಏನಂಗೆ ದಡಪ್ಪ ದಡಮ್ಮ ಅಂತ ನೆಕ್ಕೆಂತಾಳೆ.
ಇವಳು ಬೇರೆ ಬಂದ್ಲೇನು ಮಾತಾಡಕ್ಕೆ ಹೋಗ್ತಿಲ್ ವಯಸ್ಸಿಗೆ, ನೀನು ಯಾಕೆ ಮಾತಾಡ್ತೀಯ ಇಲ್ಲಿ?
ನೀನು ಹೆಂಗೆ ಬಂದಿದ್ಯಾ ಹಂಗೆ ಕಾಣಲೇ, ನೀನು ಹೆಂಗೆ ಬಂದಿದ್ಯಾ ಮತ್ತೆ ಇಲ್ಲಿಗೆ ಮಾತಾಡಕ್ಕೆ ಅವಳ ಪರವಾಗಿ? ಓ, ಸ್ವಂತ ತಮ್ಮೆ ಅಂತ ಬಂದಿದ್ಯಲ್ಲ, ನಮ್ಮ ಅಕ್ಕನೇ ಮತ್ತದು ನಮ್ಮ ಅಕ್ಕ ಅಂತ ನಾನು ತಿಳ್ಕೊಂಡಿದ್ದು ನಮ್ಮ ರತ್ನಕ್ಕೈನ. ಸಾಕು, ಇವಾಗ ನೀನು ಅಲ್ಲಿಗೆ ಹೋಗಿದ್ಯಾ, ಇವ್ರು ಇತ್ತ ಬಂದವ್ರೆ. ನಮ್ಮ ನಮ್ಮ ಅಕ್ಕ ಇದು ನಮ್ಮ ರತ್ನಕಾಯಿ, ನೀನು ಹೆಂಗೆ ನನ್ನ ತೆಮ್ಮೆ ಅಂತೀಯ ಹಂಗೇನೆ ಇವರು.
ನಾನು ಒಳಗೆ ಬಿಡಲ್ಲ, ಅದೇನೇ ಆಗಲಿ. ನಾನು ನಮ್ಮ ಹುಡುಗನ ಸಪಟ್ಟೆ ನಿನ್ಕಂತೀನಿ.
ಅಲ್ಲಾರ ದಳಪ್ಪ ದಳಮ್ಮನ ಮಾತು ಕೇಳಿ ಹಂಗೆ ಮಾತಾಡ್ತಾಳೆ ನಮ್ಮನ್ನ. ಏನು ಹಂಗೇನು ಅವರು ಏನೋ ಒಂದು 500,000 ಕಳ್ಕೊಂತಾರೆ. ಅವ್ರ ದೊಡಮ್ಮ ಬಂಗಾಳಿ. ಅವಳು ಯಾರೋ ನೈಟರ್ ಬಂದ್ರೆ, ಅಮಣಿ ಸವಿತಮ್ಮ ಬಾರೇ, ನೈಟಿ ತಂಬ್ತೀಯನಿ, ಲಂಗ ತಂತೀಯನಿ, ಸೀರೆ ತಂಬ್ತೀಯನಿ ಅಂತ ಒಂದಿಟ್ಟು ಬಂಗಾಳಿ ಆಡ್ತಾಳೆ. ಆ ಬಂಗಾಳಿ ಮಾತಿಯೆಲ್ಲ ನಂಬಿ ಅವಳೆ. ಆ ಬಣ್ಣ ಹಚ್ಕೊಂಡು ಮಾತಾಡಿ ಬೆಣ್ಣೆ ಮಾತಿಗೆಲ್ಲನ ಯಾವತ್ತೂ ಯಾರು ನಂಬಾರ್ದು. ಅಂತರ್ತಾಗೆ ಜಾಸ್ತಿ ಕೆಡ್ಕಿರೋದು ಉಳ್ಕಿರೋದು ಬಂಗಾಳಿ ಮಾತಾಡ್ತಾರಲ್ಲ, ಅವ್ರ ತಾಗೆ ಎಲ್ಲ ಇರೋದು. ಅಂತಾರನ್ನ ಮಾತ್ರ ಜೀವನದಾಗ ನಂಬಾರ್ದು. ಇವಳು ದಳಮೈ ದಳಮೈ ಅಂತ ನಂಬಿ ಅವಳೆ. ದಳಮೈ ಸರಿಯಾಗಿ ಇಕ್ತಾಗ ಬತ್ತಿನ ಗೊತ್ತಾಗುತ್ತೆ. ಒಂದಲ್ಲ ಒಂದಿನ ದಳಮೈನ ಬುದ್ಧಿ ಗೊತ್ತಾದಾಗ, ಏಮ್ಮ ದಳಮೈನ ಬುದ್ಧಿ ಗೊತ್ತಾಯ್ತು ಅಂತಾಳೆ. ನಾವು ಹಿಂಗೇನೆ ಸುಮ್ಮನಿದ್ವಿ ಅನ್ನಿಸ್ಕೊಂಡು ನಾವೆಲ್ಲ ಅನ್ಭವಿಸ್ಕೊಂಡು ಬಂದಿರೋರು, ನಮಗೆ ಗೊತ್ತೈತಿ ಅವ್ರೇನು ಎತ್ತ ನಾವೆಂಗೆ ಏನು ಅಂತ. ಯಾರೇನು ಹೇಳಿದ್ರು ನಾನು ತಲೆ ಕೆಡಿಸ್ಕೊಂಬಲ್ಲ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.